ಪ್ರಿಯರೇ, ತಮಗೆಲ್ಲರಿಗೂ ವಂದನೆಗಳು. ನಾವೆಲ್ಲರೂ ಪವಿತ್ರ ಬೈಬಲಿನ ವಿದ್ಯಾರ್ಥಿಗಳು. ಆದ್ದರಿಂದ ಇವತ್ತೊಂದು ಹೊಸ ವಿಚಾರವನ್ನು ಕಲಿತುಕೊಳ್ಳೋಣ. ಇವತ್ತು ನಾವು ಧ್ಯಾನಿಸುವ ವಿಚಾರ ಸಂಖ್ಯಾಕಾಂಡ ಅಧ್ಯಾಯ ಇಪ್ಪತ್ತೊಂದರಲ್ಲಿ ಬರುವಂಥ ಕಂಚಿನ ಸರ್ಪ. ಹೊಸ ಒಡಂಬಡಿಕೆಯಲ್ಲಿ ಕೂಡ ಯೇಸು ಸ್ವಾಮಿ ಅದನ್ನು ಉಲ್ಲೇಖಿಸುತ್ತಾರೆ. ಹೇಗೆ ಮೋಶೆಯು ಮರಳುಗಾಡಿನಲ್ಲಿ ಆ ಕಂಚಿನ ಸರ್ಪವನ್ನು ಮೇಲಕ್ಕೇರಿಸಿದನೋ ಅದೇ ರೀತಿ ನರಪುತ್ರನನ್ನು ಕೂಡ ಮೇಲಕ್ಕೇರಿಸಬೇಕಿದೆ. ಯೋಹಾನ ಸುವಾರ್ತೆ ಅಧ್ಯಾಯ ಮೂರು ವಾಕ್ಯ ಹದಿನಾಲ್ಕರಲ್ಲಿ. ಅದೇ ರೀತಿ ಮತ್ತೊಮ್ಮೆ ಯೇಸು ಸ್ವಾಮಿ ಇದನ್ನು ಉಲ್ಲೇಖಿಸುತ್ತಾ ಯೋಹಾನ ಸುವಾರ್ತೆ ಅಧ್ಯಾಯ ಹನ್ನೆರಡು ವಾಕ್ಯ ಮೂವತ್ತೆರಡರಲ್ಲಿ ಹೇಳ್ತಾರೆ, ನರಪುತ್ರನನ್ನು ಮೇಲಕ್ಕೇರಿಸಿದಾಗ ನಾನು ಎಲ್ಲರನ್ನೂ ನನ್ನೆಡೆಗೆ ಸೆಳೆಯುವೆನು. ಹಾಗಾದರೆ ಈ ಕಂಚಿನ ಸರ್ಪದ ಅರ್ಥವೇನು? ಪ್ರಿಯರೇ, ಇದು ಮೊದಲ ಉಲ್ಲೇಖ ಬರುವುದು ಮೋಶೆಯ ಕೈಯಲ್ಲಿ ಒಂದು ಕೋಲಿತ್ತು, ಅದನ್ನು ದೇವರು ಹಾವನ್ನಾಗಿಸಿದರು. ಅದನ್ನು ನೋಡುತ್ತಾ ಜನ ವಿಶ್ವಾಸಿಸಿದರು. ಈಗ ಮರಳುಗಾಡಿನಲ್ಲಿ ಜನರು ಗೊನಗುಟ್ಟಿದಾಗ ದೇವರು ಮತ್ತೊಮ್ಮೆ ವಿಶ್ವಾಸಿಸುವಂತೆ ಹಾವುಗಳನ್ನು ಕಳಿಸಿದರು. ಈ ಹಾವುಗಳೇನು ಆಕಾಶದಿಂದ ಬಿದ್ದವೇನೋ? ಇಲ್ಲ. ಮರಳುಗಾಡಿನಲ್ಲಿ ಆದಿಯಿಂದಲೂ ವಿಷಜಂತುಗಳಿದ್ದವು, ಜನರನ್ನು ಕಡಿತಿದ್ದವು ಅವು. ಹಾಗಾದರೆ ಅಷ್ಟು ವರ್ಷ, ಈ ನಲವತ್ತು ವರ್ಷದಲ್ಲಿ ಇಲ್ಲದಂಥ ಈ ಹಾವುಗಳು ಹಠಾತ್ತನೆ ಹೇಗೆ ಕಚ್ಚಲಿಕ್ಕೆ ಆರಂಭಿಸಿದವು? ಪ್ರಿಯರೇ, ಎಲ್ಲಿಯವರೆಗೆ ಇಸ್ರಾಯೇಲ್ ಜನರು ದೇವರನ್ನು ನಂಬಿದ್ರೋ, ದೇವರನ್ನೇ ವಿಶ್ವಾಸಿಸಿದ್ರೋ, ಅಷ್ಟರವರೆಗೆ ಈ ಹಾವುಗಳು ದೇವರ ಹತೋಟಿಯಲ್ಲಿದ್ದವು. ತನ್ನ ಜನತೆಯನ್ನು ಬಾಧಿಸದಂತೆ ದೇವರವರನ್ನು ಕಾಪಾಡಿದರು. ಯಾವಾಗ ದೇವರಿಗೆ ವಿರುದ್ಧವಾಗಿ ಜನರು ಗೊನಗುಟ್ಟಿದ್ರೋ ಆವಾಗ ಆ ಪ್ರಕೃತಿ ದೇವರ ವಿರುದ್ಧ ಗೊನಗುಟ್ಟಿದ ಜನರಿಗೆ ಪ್ರತಿಭಟಿಸ್ತದೆ. ಪ್ರತಿ ಬಾರಿ ನೋಡಿ, ಸೊದೋಮ್ ಗೊಮೋರ ಆಗಲಿ ಅಥವಾ ನೋಹನ ಕಾಲದಲ್ಲಿ ಆಗಲಿ, ಈ ಪ್ರಕೃತಿಯ ಜನರನ್ನು ದಂಡಿಸಿತು. ಆದ್ದರಿಂದ ಗೊನಗುಟ್ಟಿದ ಆ ಜನರಿಗೆ ಈ ವಿಷಜಂತುಗಳು ಕಚ್ಚಲು ಆರಂಭಿಸಿದವು. ಈಗ ದೇವರು ಮೋಶೆಗೆ ಅದೇ ರೀತಿಯ ಹಾವನ್ನು ಒಂದು ಸ್ತಂಭದ ಮೇಲೆ ಇರಿಸಲಿಕ್ಕೆ ಹೇಳ್ತಾರೆ. ಪ್ರಿಯರೇ, ಜನರು ಗುಣ ಹೊಂದಿದ್ದು ಆ ಕಂಬದ ಮೇಲಿರುವಂಥ ಸರ್ಪದಿಂದ ಅಲ್ಲ, ಔಷಧಿಯಿಂದ ಅಲ್ಲ. ಅವರಿಗೆ ಪ್ರಾರ್ಥನೆ ಮಾಡಲಿಕ್ಕೆ ಕೂಡ ದೇವರು ಹೇಳಲಿಲ್ಲ, ಪ್ರಾಯಶ್ಚಿತ್ತ ಮಾಡಲಿಕ್ಕೆ ಕೂಡ ದೇವರು ಹೇಳಲಿಲ್ಲ. ಅವರಿಗೆ ಹೇಳಿದ ಒಂದೇ ಒಂದು ಮಾತು, ನೀವು ವಿಶ್ವಾಸಿಸಿ ಆ ಕಂಚಿನ ಸರ್ಪವನ್ನು ನೋಡಬೇಕು. ಯಾರೆಲ್ಲ ವಿಶ್ವಾಸದಿಂದ ನೋಡ್ತಾರೋ ಅವರೆಲ್ಲರೂ ರಕ್ಷಣೆ ಹೊಂದುವರು. ನಮಗೆ ದೇವರ ಆಜ್ಞೆ ಕೇವಲ ನೋಡಲಿಕ್ಕೆ. ಆದ್ದರಿಂದ ಸಂತ ಪೌಲರು ಒಂದು ಮಾತು ಸುಂದರವಾಗಿ ಹೇಳ್ತಾರೆ, ನಾವು ರಕ್ಷಣೆ ಹೊಂದಿದ್ದು, ಎಫೆಸದವರಿಗೆ ಬರೆದ ಪತ್ರ ಅಧ್ಯಾಯ ಎರಡು ವಾಕ್ಯ ಎಂಟರಲ್ಲಿ, ನಮ್ಮ ರಕ್ಷಣೆ ನಮ್ಮ ಪ್ರಯತ್ನದ ಫಲವಲ್ಲ, ಅದು ನಮ್ಮ ವಿಶ್ವಾಸದ ಫಲ. ಹಾಗಾದರೆ ಈ ಕಂಚಿನ ಸರ್ಪಕ್ಕೆ ಏನಾಯಿತು? ಈ ಪ್ರಶ್ನೆ ನಮ್ಮನ್ನು ಕಾಡ್ಬೋದು. ಅವರು ಅಲ್ಲೇ ಬಿಟ್ಟರೋ? ಇಲ್ಲ. ನಮಗೆ ಕೂಡ ನಮ್ಮ ಬದುಕಿನಲ್ಲಿ ಕೆಲವೊಂದು ವಸ್ತುಗಳ ಮುಖಾಂತರ ಅದ್ಭುತ ಆದಂದರೆ ಅದನ್ನು ನಾವು ಜೋಪಾನಾಗಿ ಇಟ್ಕೊಳ್ತೇವೆ. ಕೆಲವೊಮ್ಮೆ ಕೆಲವರಿಗೆ ಭಾಳ ಒಂದು ವಿಶ್ವಾಸ ಇದೆ, ಒಂದು ತಮ್ಮ ಪರ್ಸಿನಲ್ಲಿ ಒಂದು ದೇವರ ಸಂಕೇತವನ್ನು ಅಥವಾ ಯಾರೋ ಕೊಟ್ಟಂಥ ಲಕ್ಕಿ ಅಂತ ಹೇಳುವಂಥ ಒಂದು ನೋಟನ್ನು ಇಟ್ಕೊಳ್ತಾರೆ. ಕೆಲವೊಮ್ಮೆ ಇಂಥ ವಿಚಾರಗಳು, ಸಣ್ಣ ಪುಟ್ಟ ವಿಚಾರಗಳು ಅದು ದೇವರ ಸ್ಥಾನವನ್ನು ಕಿತ್ತುಕೊಳ್ಬೋದು. ಅದೇ ರೀತಿ ಈ ಜನರು ಏನು ಮಾಡಿದ್ರಪ್ಪ ಅಂದರೆ, ಎಂಟುನೂರು ವರ್ಷ ಅದ್ಭುತ ಆದಮೇಲೆ ಎಂಟುನೂರು ವರ್ಷ ಈ ಕಂಚಿನ ಸರ್ಪವನ್ನು ತಮ್ಮ ಬಳಿ ಇಟ್ಕೊಂಡ್ರು. ಅದಕ್ಕೆ ಧೂಪಾರತಿ ಎತ್ತಿದ್ರು, ಆ ದೇವರ ಸ್ಥಾನ ಕೊಟ್ಟು ಪೂಜಿಸ್ತಿದ್ರು. ಹಾಗಾದರೆ ಎರಡನೇ ಅರಸರುಗಳ ಗ್ರಂಥ ಅಧ್ಯಾಯ ಹದಿನೆಂಟು ವಾಕ್ಯ ನಾಲ್ಕರಲ್ಲಿ ಹೆಜಿಕಿಯ ಎಂಬ ರಾಜ ಇದ್ದ, ದೇವರಿಗೆ ಬಹಳಷ್ಟು ಭಯಪಟ್ಟು ಜೀವಿಸ್ತಿದ್ದ. ಆತ ಈ ಕಂಚಿನ ಸರ್ಪವನ್ನು ಪುಡಿ ಪುಡಿ ಮಾಡಿದ. ಈ ಕಂಚಿನ ಸರ್ಪಕ್ಕೆ ಅವರು ನೆಹುಷ್ಟಾನ್ ಅಂತ ಹೇಳ್ತಿದ್ರು. ನೆಹುಷ್ಟಾನ್ ಅಂದರೆ ಕಂಚಿನ ವಸ್ತು. ನೋಡಿ, ಕೆಲವೊಮ್ಮೆ ನಮ್ಮ ಬದುಕಿನಲ್ಲಿ ಕೆಲವೊಂದು ವಿಚಾರಗಳು, ಕೆಲವೊಂದು ಪ್ರತಿಮೆಗಳು, ಕೆಲವೊಂದು ಸ್ಥಳಗಳು ನಮಗೆ ದೇವರ ಸ್ಥಾನವನ್ನು ಕಿತ್ತುಕೊಳ್ಬಹುದು. ಅವುಗಳನ್ನು ನಾವು ಪುಡಿ ಮಾಡಬೇಕೆಂಬುದೇ ಮೊದಲ ಸಂದೇಶ. ಈಗ ಇಸ್ರಾಯೇಲರು ಆ ಹಾವುಗಳಿಂದ ಕಚ್ಚಿಸಿಕೊಂಡರು. ಆದರೆ ಅವರನ್ನು ಗುಣಪಡಿಸಿದ್ದು ಕೇವಲ ವಿಧೇಯತನ, ಔಷಧಿಯೂ ಅಲ್ಲ, ಸಂಪೂರ್ಣ ವಿಶ್ವಾಸ. ಈ ಯೇಸುಸ್ವಾಮಿಯನ್ನು ತಮ್ಮನ್ನು ತಾವೇ ಈ ಕಂಚಿನ ಸರ್ಪಕ್ಕೆ ಹೋಲಿಸಿದ್ದು ತಪ್ಪಲ್ವೇ? ಯಾಕೆಂದರೆ ಪವಿತ್ರ ಬೈಬಲ್ನಲ್ಲಿ ಐವತ್ತು ಸಲ ವಿಷಜಂತುಗಳ ಬಗ್ಗೆ, ವಿಷ ಸರ್ಪಗಳ ಬಗ್ಗೆ ನೆಗೆಟಿವ್ ಆಗಿ ಉಲ್ಲೇಖವಿದೆ, ಶಾಪವಾಗಿ ಉಲ್ಲೇಖವಿದೆ. ಕಂಚಿನ ಸರ್ಪ ಏನಿದ್ರೂ ಕೂಡ ಅದು ನ್ಯಾಯ ತೀರ್ಪಿಗೆ ಹೋಲಿಸಿದರೆ ನೋಡಿ, ವಿಮೋಚನ ಕಾಂಡ ಅಧ್ಯಾಯ ಇಪ್ಪತ್ತೇಳು, ಪಾಪ ಪರಿಹರಿಸುವ ಬಲಿಪೀಠವನ್ನು ಅವರು ಕಂಚಿನಿಂದ ಮಾಡಿದರು. ಅಲ್ಲಿ ಪಾಪ ಪರಿಹರಿಸಲಿಕ್ಕೆ ರಕ್ತವನ್ನು ಸುರಿಸ್ತಿದ್ರು, ಕಂಚಿನ ಉಲ್ಲೇಖವಿದೆ. ಯೆಶಾಯ ಪ್ರವಾದಿ ಅಧ್ಯಾಯ ನಲವತ್ತೆಂಟು ವಾಕ್ಯ ನಾಲ್ಕರಲ್ಲಿ ಮತ್ತೊಮ್ಮೆ ಹಠಮಾರಿ ಇಸ್ರಾಯೇಲ್ ಜನಾಂಗವನ್ನು ಕಂಚಿನ ಹಣೆಗೆ ಅವರು ಹೋಲಿಸಿದ್ದಾರೆ. ಅಷ್ಟು ಗಟ್ಟಿಯವರ ಹಣೆ, ಅಷ್ಟು ಹಠಮಾರಿತನ. ಆದ್ದರಿಂದ ಯಾವಾಗ ಯಾವಾಗ ನಾವು ಶಿಲುಬೆಯನ್ನು ನೋಡ್ತೇವೋ, ದೇವರು ನ್ಯಾಯ ತೀರ್ಪಿಗಾಗಿ ಮಾಡಿದಂಥ ಆ ಒಂದು ಪ್ರತೀಕ. ಅಲ್ಲಿ ಯಾರ್ದು ನ್ಯಾಯ ತೀರ್ಪಾಯಿತು ಪ್ರಿಯರೇ? ಅಲ್ಲಿ ನ್ಯಾಯ ನ್ಯಾಯ ತೀರ್ಪಾಗಿದ್ದು ಸೈತಾನನದ್ದು. ಯಾಕೆಂದರೆ ಆ ಕ್ಷಣದಲ್ಲಿ ನಾವೆಲ್ಲರೂ ಯೇಸುವನ್ನು ಮೇಲಕ್ಕೇರಿಸಿದಾಗ ಅವರನ್ನೇ ನೋಡುತ್ತಾ ನಿಂತೆವು. ಆದ್ದರಿಂದ ತಾವು ಇರಿದವರನ್ನೇ ಅವರು ನೋಡುವರು, ನೋಡಿ ವಿಶ್ವಾಸಿಸುವರು. ಅಷ್ಟರವರೆಗೆ ಸೈತಾನನ ಹತೋಟಿಯಲ್ಲಿದ್ದ ಇಡೀ ಮನುಕುಲ ಈಗ ಯೇಸುವಿನ ಹತೋಟಿಗೆ ಬಂತು. ಸೈತಾನ ನಾಚಿ ತಲೆ ತಗ್ಗಿಸಿದ. ಆವತ್ತು ಸೈತಾನ ಸತ್ತ ಹಾವಿನಂತೆ ಆದ. ಇವತ್ತು ಕೂಡ ನಮ್ಮ ದಾರಿಯಲ್ಲಿ ಹೋಗಬೇಕಾದ್ರೆ ಒಂದು ಹಾವು ಸತ್ತು ಬಿದ್ದರೆ ನಮಗೆ ಭಯ ಆಗ್ತದೆ, ಸುಮ್ಮನೆ ಭಯ. ಅದಕ್ಕೆ ಏನು ಹಾನಿ ಮಾಡುವಂಥ ಶಕ್ತಿ ಇಲ್ಲದಿದ್ದರೂ ನಮಗೆ ಭಯ ಆಗ್ತದೆ. ನಾವು ಕೂಡ ಇವತ್ತಿಗೂ ಕೂಡ ಒಂದು ಭಾಗದಲ್ಲಿ ನಮ್ಮೆದುರಲ್ಲಿ ಸ ಶಿಲುಬೆಯ ಸಂಕೇತವಿದೆ, ಆದರೆ ನಾವು ತುಂಬ ಸೈತಾನನಿಗೆ ಭಯಪಡ್ತೇವೆ. ಹಾವಿಲ್ ಹಲ್ಲಿಲ್ಲದ ಹಾವಿನಂತೆ, ಸತ್ತ ಹಾವಿನಂತೆ ಅವನಾಗಿದ್ದಾನೆ. ಆದ್ದರಿಂದ ನಾವು ಭಯಪಡಬಾರ್ದು. ಈಗ ಬೈಬಲ್ನಲ್ಲಿ ಒಂದು ವಿಶೇಷ ಜ್ಞಾನವಿದೆ, ನೋಡು ಬದುಕು, ನೋಡು ವಿಶ್ವಾಸಿಸು. ಯೋಹಾನ್ ಸುವಾರ್ತೆಯಲ್ಲಿ ಈ ಒಂದು ಎರಡು ಮಾತುಗಳಿಗೆ ಬಹಳವಾದಂಥ ಆಳವಾದ ಅರ್ಥ ಇದೆ. ಯೋಹಾನ್ ಸುವಾರ್ತೆ ಅಧ್ಯಾಯ ಒಂದು ವಾಕ್ಯ ಮೂವತ್ತರ ಮೂವತ್ತಾರು, ಸ್ನಾನಿಕ ಯೋಹಾನ ಯೇಸುವನ್ನು ತೋರಿಸುತ್ತಾ ಹೇಳಿದ, ಇಗೋ ನೋಡಿ, ಲೋಕದ ಪಾಪಗಳನ್ನು ಪರಿಹರಿಸುವ ದೇವರ ಕುರಿಮರಿ, ಇಗೋ ನೋಡಿ. ಎರಡನೇದು ಯೋಹಾನ್ ಸುವಾರ್ತೆ ಅಧ್ಯಾಯ ಒಂದು ವಾಕ್ಯ ಮೂವತ್ತೊಂಬತ್ತರಲ್ಲಿ ಯೇಸು ಮೊದಲ ಶಿಷ್ಯರಿಗೆ ಅವರು ಹೇಳಿದರು, ಬಂದು ನೋಡಿ, ಬಂದು ನೋಡಿ. ಅವರು ಬಂದು ನೋಡಿದರು, ಯೇಸುವಿನ ಜೊತೆ ತಂಗಿ ನೋಡಿದರು. ಯೋಹಾನ್ ಸುವಾರ್ತೆ ಅಧ್ಯಾಯ ಒಂದು ವಾಕ್ಯ ಐವತ್ತಾರರಲ್ಲಿ ನತಾನಯಲಿಗೆ ಯೇಸು ಸ್ವಾಮಿ ಹೇಳಿದರು, ಸ್ವರ್ಗ ತೆರೆದಿರುವುದು, ನರಪುತ್ರನ ಮುಖಾಂತರ ದೇವದೂತರು ಏರುವುದನ್ನು ಇಳಿಯುವುದನ್ನು ನೀವು ಕಾಣುವಿರಿ, ನೀವು ನೋಡುವಿರಿ. ನೋಡಿ ನೋಡಿ ವಿಶ್ವಾಸಿಸುವುದು. ಯೋಹಾನ್ ಸುವಾರ್ತೆ ಅಧ್ಯಾಯ ಆರು ವಾಕ್ಯ ನಲವತ್ತರಲ್ಲಿ ನರಪುತ್ರನನ್ನು ಕಂಡು ಆತನಲ್ಲಿ ವಿಶ್ವಾಸವಿಡುವ ಪ್ರತಿಯೊಬ್ಬನೂ ನಿತ್ಯ ಜೀವವನ್ನು ಪಡೆಯಬೇಕೆಂಬುದೇ ನನ್ನ ಪಿತನ ಸಂಕಲ್ಪ. ನರಪುತ್ರನನ್ನು ನೋಡಿ ಆತನಲ್ಲಿ ವಿಶ್ವಾಸವಿಡುವುದು. ನೋಡಿ, ಏನು ನಮಗೆ ದೊಡ್ಡ ದೊಡ್ಡ ವಿಚಾರಗಳನ್ನು ದೇವರು ಹೇಳಲಿಲ್ಲ, ನೋಡಬೇಕು ನಾವು. ಹೇಗೆ ಇಸ್ರಾಯೇಲ್ ಜನರು ಕಂಚಿನ ಸರ್ಪವನ್ನು ನೋಡಿ ವಿಶ್ವಾಸಿಸಿ ನಂಬಿದರು, ನಾವು ಕೂಡ ಶಿಲುಬೆಯಲ್ಲಿ ಯೇಸು ಸ್ವಾಮಿಯನ್ನು ನೋಡಬೇಕು. ಯೋಹಾನ್ ಸುವಾರ್ತೆ ಅಧ್ಯಾಯ ಹದಿನಾಲ್ಕು ವಾಕ್ಯ ಹತ್ತೊಂಬತ್ತರಲ್ಲಿ ಮತ್ತೊಮ್ಮೆ ಯೇಸು ಸ್ವಾಮಿ ಹೇಳ್ತಾರೆ, ಇನ್ನು ತುಸು ಕಾಲವಾದ ನಂತರ ಲೋಕವು ನನ್ನನ್ನು ಕಾಣದು, ಆದರೆ ನೀವು ನನ್ನನ್ನು ಕಾಣುವಿರಿ, ನೀವು ನನ್ನನ್ನು ಯುಗ ಯುಗಾಂತ್ಯಕ್ಕೂ ನೋಡುವಿರಿ. ಲೋಕ ನೋಡಲಿಕ್ಕಿಲ್ಲ. ಜಕಾರಾಯ ಪ್ರವಾದಿ ಅಧ್ಯಾಯ ಹನ್ನೆರಡು ವಾಕ್ಯ ಹತ್ತರಲ್ಲಿ ತಾವು ಇರಿದವರನ್ನೇ ಅವರು ದಿಟ್ಟಿಸಿ ನೋಡುವರು. ಖಂಡಿತ ಯೇಸುವಿನ ಚಿತ್ತ ಇಷ್ಟೇ ಇತ್ತು, ನನ್ನನ್ನು ಮೇಲಕ್ಕೇರಿಸಿದಾಗ ನಾನು ಎಲ್ಲರನ್ನು ನನ್ನ ಸೆಳೆಯುವೆನು. ನೋಡಿ, ಎಷ್ಟೊಂದು ಸುಂದರವಾದಂಥ ಜ್ಞಾನ ಇದೆ. ಆದ್ದರಿಂದ ನರಪುತ್ರನನ್ನು ಮೇಲಕ್ಕೇರಿಸುವುದು, ಮೋಶೆ ಆ ವಿಷ ಸರ್ಪವನ್ನು ಮೇಲಕ್ಕೇರಿಸಿದ್ರು. ಅದರ ಅರ್ಥ ಯೇಸುಸ್ವಾಮಿ ಶಿಲುಬೆ ಮೇಲೆ ಸತ್ತು ಪುನರುತ್ಥಾನರಾಗಿ ಮೇಲಕ್ಕೆ ಏರುವರು. ನಮ್ಮ ಬದುಕಿನಲ್ಲಿ ಯೇಸುವನ್ನು ನಾವು ಮೇಲಕ್ಕೇರಿಸಬೇಕಾಗಿದೆ ಎಂಬುದರ ಅರ್ಥ ಕೂಡ ಹೌದು. ಈಗ ಕೊರಿಂಥದವರಿಗೆ ಬರೆದ ಎರಡನೇ ಪತ್ರದಲ್ಲಿ ಅಧ್ಯಾಯ ಐದು ವಾಕ್ಯ ಇಪ್ಪತ್ತೊಂದರಲ್ಲಿ, ಪಾಪವನ್ನೇ ಅರಿಯದ ಕ್ರಿಸ್ತೇಸುವನ್ನು ದೇವರು ನಮಗೋಸ್ಕರ ಪಾಪ ಸ್ವರೂಪಿಯನ್ನಾಗಿಸಿದರು. ಕ್ರಿಸ್ತ ಯೇಸುವಿನಲ್ಲಿ ನಾವು ದೇವರೊಡನೆ ಸತ್ಸಂಬಂಧವನ್ನು ಪಡೆಯಲೆಂದೇ ಹೀಗೆ ಮಾಡಿದರು. ನೋಡಿ, ದೇವರಿಗೆ ಯೇಸುಸ್ವಾಮಿಯನ್ನು ಪಾಪ ಪರಿಹಾರಕ್ಕೋಸ್ಕರ ಅವರನ್ನು ಪಾಪವನ್ನಾಗಿ ಮಾಡಿದರು ಅಂತ ಹೇಳ್ತಾರೆ. ಇದರ ಅರ್ಥ ಪ್ರಿಯರೇ, ಮರಳುಗಾಡಿನಲ್ಲಿ ವಿಷಜಂತುಗಳು ಕಡಿದವು, ಆದರೆ ಅವರು ನೋಡಿದು ವಿಷವಿಲ್ಲದ ಹಾವನ್ನು. ಅದಕ್ಕೆ ವಿಷ ಇದ್ದಿಲ್ಲ. ನಾವು ಪಾಪಿ ಜನರು ಆದಾಮನ ಪಾಪದಿಂದ, ಆ ಮನುಷ್ಯನ ವಿಷದಿಂದ ಸತ್ತೆವು. ಆದರೆ ನಾವು ಇವತ್ತು ಶಿಲುಬೆಯಲ್ಲಿ ನೋಡುವುದು ಪಾಪದ ವಿಷವಿಲ್ಲದ ಆ ವ್ಯಕ್ತಿ, ಆ ದೇವರು ಯೇಸುಸ್ವಾಮಿ. ಎರಡನೇದು, ನಮ್ಮನ್ನು ಬದುಕಿಸಲು ಯೇಸುಸ್ವಾಮಿ ಈ ಭೂಮಿಯಿಂದ ಬಂದವರಲ್ಲ, ಸ್ವರ್ಗದಿಂದ ಬಂದವರು. ಈ ವಿಷಜಂತುಗಳು ಭೂಮಿಯವು, ಆದರೆ ಕಂಚಿನ ಸರ್ಪ ಈ ಭೂಮಿಯದ್ದಲ್ಲ ನೋಡಿ. ಆದ್ದರಿಂದ ಈ ಭೂಮಿಯದ್ದಲ್ಲದ ಆ ಕಂಚಿನ ಸರ್ಪವನ್ನು ಜನರು ನೋಡಿದಾಗ ಅವರು ಬದುಕಿದರು. ಈ ಭೂಮಿಯ ವ್ಯಕ್ತಿ ಅಲ್ಲ ಯೇಸುಸ್ವಾಮಿ, ಸ್ವರ್ಗದಿಂದ ಹಿಡಿದು ಬಂದಂಥ ಯೇಸುಸ್ವಾಮಿಯನ್ನು ನಾವು ನೋಡಿದಾಗ ಪ್ರಿಯರೇ, ಖಂಡಿತ ನಾವು ಬದುಕ್ತೇವೆ. ಆದ್ದರಿಂದ ಕೆಲವೊಂದು ವಿಚಾರಗಳನ್ನು ನಾವು ಅರಿತುಕೊಂಡೆವು. ನೀವು ಇವ ಈ ದಿವಸಗಳಲ್ಲಿ ಈ ಕಂಬದ ಮೇಲೆ ಹಾವನ್ನು ಎಲ್ಲಿ ನೋಡಿದ್ದೀರಿ? ನಿಮಗೆ ನೆನಪಿದೆ ತಾನೇ? ನೋಡಿ, ಕೆಲವೊಮ್ಮೆ ಆಸ್ಪತ್ರೆಗೆ ಹೋದಾಗ ಆ ಡಾಕ್ಟರ್ ಕಾರಿನ ಹಿಂದೆ ನೋಡ್ರಿ, ಅಥವಾ ಡಾಕ್ಟರ್ಗಳ ಆ ಏನಿದೆ ಆಸ್ಪತ್ರೆ ಅದರ ಹೊರಗಡೆ ಒಂದು ಚಿ ಸಿಂಬಲ್ ಇರ್ತದೆ, ಒಂದು ಕಂಬದ ಮೇಲೆ ಹಾವಿದೆ, ಅದು ಗುಣಪಡಿಸುವ ಸಂಕೇತ ಆಗಿರ್ಬೋದು. ಸಂಖ್ಯಾಕಾಂಡದಲ್ಲಿ ಮೋಶೆ ಏರಿಸಿದಂಥ ಆ ಹಾವನ್ನು ಆ ರಕ್ಷಣೆಯ ಸಂಕೇತ ಎಂಬಂತೆ, ಗುಣಪಡಿಸುವ ಸಂಕೇತ ಎನ್ನುವಂತೆ ವೈದ್ಯರುಗಳು ತಮ್ಮ ಸಂಕೇತವನ್ನಾಗಿ ಮಾಡಿಕೊಂಡಿದ್ದಾರೆ. ದೇವರ ಚಿತ್ತವಿದು, ದೇವರ ಜ್ಞಾನವಿದು. ಆದ್ದರಿಂದ ಯಾರ್ಯಾರಿಗೆ ಈ ಶಿಲುಬೆ ಯಾವ್ಯಾವ ರೂಪದಲ್ಲಿ ಸಿಕ್ಕಿದೆ ಅಂತ ನಮಗೆ ಹೇಳಲಿಕ್ಕೆ ಆಗುವುದಿಲ್ಲ. ಆದ್ದರಿಂದ ಕೆಲವೊಂದು ವಿಚಾರಗಳನ್ನು ನಾವು ಅರಿತುಕೊಂಡೆ. ಪ್ರಿಯರೇ, ಈ ಕೆಲವೊಂದು ವಿಚಾರಗಳು ನಿಮಗೆ ಸುಲಭ ಅಂತ ಅನಿಸಿದರು, ನಿಮಗೆ ಅರ್ಥ ಆಗಿದೆ ನಮಗೆ ದೇವರ ವಾಕ್ಯ ಅಂತ ಅನಿಸಿದರೆ, ನೀವು ಈ ವಾಕ್ಯವನ್ನು ಇತರರಿಗೂ ಕೂಡ ಹಂಚಿರಿ, ಎಲ್ಲರಿಗೆ ಈ ಜ್ಞಾನ ಸಿಗುವಂತಾಗಲಿ. ಈ ಪ್ರತಿ ಬಾರಿ ನಾವು ಶಿಲುಬೆಯನ್ನು ನೋಡುವಾಗ ಇಷ್ಟೇ ನಾವು ಯೋಚಿಸಬೇಕು. ಆ ದೇವರ ಬಿಡುಗಡೆಯ ಆ ಕಾರ್ಯವನ್ನು ನೆನಪಿಗೆ ತರಬೇಕು. ನೋಡಿ, ಈ ಶಿಲುಬೆ ಅಂದರೆ ಮರ, ಮರದಿಂದ ಮರದಲ್ಲಿ ಸೈತಾನ ಬಂದ. ಅದು ಎಲ್ಲಿ ಬಂದಿದೆ? ಆದಿಕಾಂಡದಲ್ಲಿ ಮರದ ಮೇಲೆ ಸೈತಾನ ಬಂದು ನಮ್ಮ ಬದುಕನ್ನು ಆತ ಕಿತ್ತ, ಪಾಪ ಭೂಮಿಯಲ್ಲಿ ಬಂತು. ದೇವರು ಅದನ್ನೇ ಮರವನ್ನೇ ಬಳಸಿ ಮರದ ಮೂಲಕ ದೇವರು ನಮ್ಮನ್ನು ಬಿಡುಗಡೆಗೊಳಿಸಿದ್ದಾರೆ. ಆದ್ದರಿಂದ ಬಿಡುಗಡೆಯ ಆ ಚರಿತ್ರೆ ಹೇಗೆ ದೇವರು ನಮಗೆ ತೋರಿಸಿದ್ದಾರೆ ನೋಡಿ. ಎಲ್ಲ ವಿಚಾರಗಳನ್ನು ನಾವು ಗಮನಕ್ಕೆ ತರೋಣ. ಹಾಗೂ ನಿಮಗೆ ಈ ವಿಚಾರಗಳಲ್ಲಿ ಇನ್ನೂ ಏನಾದರೂ ಕೂಡಿಸಬೇಕಂತ ನಿಮಗೆ ಇಷ್ಟ ಇದ್ದರೆ ಈ ಕಮೆಂಟ್ ಸೆಕ್ಷನಲ್ಲಿ ನೀವು ಕೂಡ ಒಂದು ಚಿಕ್ಕ ಕಮೆಂಟನ್ನು ಹಾಕಿರಿ. ಪ್ರಿಯರೇ, ನಿಮ್ಮ ಈ ಪ್ರೋತ್ಸಾಹದಿಂದ ಈ ವಿಡಿಯೋಗಳು ತುಂಬ ಜನರಿಗೆ ತಲುಪಿದ್ದಾವೆ. ನಿಮಗೆ ವಂದನೆಗಳು. ಮತ್ತೆ ಮುಂದಿನ ವಾರ ನಾವು ಮರಳಿ ಸಿಗೋಣ, ಇನ್ನೊಂದು ವಿಷಯದ ಮೇಲೆ ಧ್ಯಾನ ಮಾಡೋಣ. ಅಷ್ಟರವರೆಗೆ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಸರ್ವಶಕ್ತ ದೇವರ, ತಂದೆ ದೇವರ ಪ್ರೀತಿ, ಯೇಸು ಸ್ವಾಮಿಯ ಕೃಪೆ, ಪರಿಶುದ್ಧಾತ್ಮರ ಅನ್ಯೋನ್ಯತೆ ಸದಾ ನಿಮ್ಮೊಡನೆ ಇರಲಿ. ಆಮೇನ್.